ಒಂದಕ್ಕೆಲ್ಲ ಫ್ರೀ, ಒಂದು ಫ್ರೀ, ಎರಡಕ್ಕೆ ಎರಡು ರೂಪಾಯಿ ಅಷ್ಟೇ. ಬಂಧುಗಳೇ ನಮಸ್ಕಾರ. ನಾವು KRS ಪಕ್ಷದಿಂದ ಇವತ್ತು ಶಿವಮೊಗ್ಗ ನಗರದ KSRTC ಬಸ್ ನಿಲ್ದಾಣದಲ್ಲಿ ನಮ್ಮ ಪಕ್ಷದಿಂದ ಮತ್ತೆ ಜನರಿಗೋಸ್ಕರ ಕಾರ್ಯಕ್ರಮ ಮಾಡ್ತಾ ಇದೀವಿ. ಪ್ರತಿ ಸಲ ನಾವು ಹದಿನೈದು ದಿವಸ ತಿಂಗಳಿಗೊಮ್ಮೆ ಬಂದು ಇಲ್ಲಿ ಏನು ಹಣ ಹೆಚ್ಚುವರಿ ಹಣ ಶುಲ್ಕ ತಗೊಳ್ತಾರೆ. ಮೂತ್ರ ವಿಸರ್ಜನೆ ಉಚಿತ, ಶೌಚಾಲಯ ಬಳಕೆ ಎರಡು ರೂಪಾಯಿ. ಇದು ಕರ್ನಾಟಕದಲ್ಲಿರುವ ಪ್ರತಿ ಒಂದು KSRTC bus ಸ್ಟ್ಯಾಂಡ್ಗಳಲ್ಲಿ ಸರ್ಕಾರ ನಿಗದಿಪಡಿಸಿರುವಂತಹ ದರ ಇದು. ಇದನ್ನು ಬಿಟ್ಟು ಅವರು ಹೆಚ್ಚುವರಿಯಾಗಿ ಮೂತ್ರ ವಿಸರ್ಜನೆ ಮಾಡಿದ್ರು ಕೆಲವರ ಹತ್ರ ಐದು ರೂಪಾಯಿ ತಗೊಳ್ತಾರೆ, ಎರಡು ರೂಪಾಯಿ ತಗೊಳ್ತಾರೆ, ಆಮೇಲೆ ಟಾಯ್ಲೆಟ್ ಹೋದ್ರೆ ಹತ್ತು ರೂಪಾಯಿ ತಗೊಳ್ತಾರೆ. ಇದೇ ನಡೀತಾ ಇದೆ. ಇದನ್ನ ನಾವು ಪ್ರತಿ ಬಾರಿ ತಿಳಿಸಿ ತಿಳಿಸಿ ಹದಿನೈದು ದಿವಸ ತಿಂಗಳಿಗೊಮ್ಮೆ ಬಂದು ಹೇಳೋದ್ರು ಏನೋ ಒಂದು ಅರ್ಧ ಗಂಟೆ ಒಂದ್ ಗಂಟೆ ಅಷ್ಟೇ. ಅವರು ನಾವಿರೋ ತನಕ ಮಾತ್ರ ಅವರು ಇಲ್ಲಿ ಏನ್ ದರ ನಿಗದಿ ಮಾಡಿರ್ತಾರೆ ಅದನ್ನ ತಗೊಳ್ತಾರೆ. ಇಲ್ಲ ಅಂದ್ರೆ ಪ್ರತಿಯೊಂದು ಮಹಿಳೆ ಹತ್ರನು ಹತ್ತು ರೂಪಾಯಿ ತಗೊಳ್ತಾರೆ. ಇದು ನಡೀತಾ ಇದೆ. ಇಲ್ಲೇ ಆ, ಇದೇ ಆಫೀಸ್ ಬಿಲ್ಡಿಂಗ್ ಅಲ್ಲಿ ಮೇಲ್ಗಡೆ ಡಿ ಸಿ ಅವರ ಕಚೇರಿ ಇದೆ. ಏನು K S R T C bus stand ಗೆ ಜಿಲ್ಲೆಗೆ ಒಬ್ರು ಡಿ ಸಿ ಇರ್ತಾರೆ, ಅವ್ರ ಆಫೀಸ್ ಇರ್ತದೆ. ಅವ್ರಿಗೆ ಕೂಡ ಇಲ್ಲಿ ಗೊತ್ತಿರುತ್ತೆ ಇಲ್ಲಿ ಏನು ತೊಂದರೆ ಆಗ್ತಿದೆ ಅಂತ. ಯಾರು ಪ್ರಶ್ನೆ ಮಾಡಲ್ಲ. ಯಾಕಂದ್ರೆ ಅವರು ಎ ಸಿ ಗಾಳಿ ತಗೊಂಡು ಒಳ್ಳೆ ಬಿಸಿನೀರು ನೀರ್ ಕುಡ್ಕೊಂಡು ಆರಾಮ್ ಇರ್ತಾರೆ. ಜನರ ಹತ್ರ ಹೇಗಾದ್ರೂ ವಸೂಲಿ ಮಾಡ್ಲಿ. ನನ್ಗೆ ಅನ್ಸಿದಂಗೆ ಇವರಿಗೂ ಒಂದು ಡಿ ಸಿ ಅವರಿಗೆ ಇಷ್ಟು ಪಾಲು ಹೋಗುತ್ತೇನೋ, ಇವ್ರಿಗೆ ಏನ್ ಗುತ್ತಿಗೆ ಕೊಡ್ತಾರೆ ಅವರಿಂದ ಪಾಲು ಹೋಗುತ್ತೇನೋ ಅಂತ ಅನ್ಸ್ತಾ ಇದೆ. ಆಮೇಲೆ ಇಲ್ಲಿರುವಂತ ಏನು ಪಾನೀಯ ಶಾಪ್ಗಳಿದಾವೆ, ಅಲ್ಲೂ ಕೂಡ ಎಂ ಆರ್ ಪಿ ದರಕ್ಕಿಂತ ಕೋಲ್ಡ್ ಚಾರ್ಜ್ ಅಂತ ಐದು ರೂಪಾಯಿ ವಸೂಲಿ ಮಾಡ್ತಾ ಇರೋದು. ಇದನ್ನ ಯಾರು ಗಮನಿಸ್ತಾ ಇಲ್ವಾ? ಇಲ್ಲಿರುವಂತ ಡಿ ಸಿ ಆಗ್ಲಿ, ಡಿಪೋ ಮ್ಯಾನೇಜರ್ ಆಗ್ಲಿ, ಯಾರು ಪ್ರಶ್ನೆ ಮಾಡಲ್ಲ. ಜನ ಇವತ್ ನೋಡಿ ಇಲ್ಲೇ ಸುಮಾರು ಒಂದು ಮುನ್ನೂರಿಂದ ಐನೂರು ಜನ ಇದಾರೆ. ಐನೂರು ಜನಕ್ಕೆ ಆ ಕನಿಷ್ಠ ಪಕ್ಷ ಐವತ್ತು ಜನ ಕೋಲ್ಡ್ ಡ್ರಿಂಕ್ಸ್ ತಗೊಂಡ್ರು ಇನ್ನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕಲೆಕ್ಷನ್ ಆಯ್ತು ಅವ್ರಿಗೆ, ಐದೈದು ರೂಪಾಯಿ ಲೆಕ್ಕ ಹಾಕಿದ್ರೆ. ಈ ತರ ಈ ರೀತಿ ಜನರ ಹತ್ರ ಹಣ ವಸೂಲಿ ನಡೀತಾ ಇದೆ. ಅಂಗಡಿಗಳಲ್ಲೂ ಎಂ ಆರ್ ಪಿ ದರ ಏನಿರುತ್ತೆ ಐದು ರೂಪಾಯಿ ಎಕ್ಸ್ಟ್ರಾ ತಗೊಳ್ತಾರೆ. ಕೋಲ್ಡ್ ಚಾರ್ಜ್ ಅಂತ ಎಲ್ಲೂ ಕೊಡಂಗಿಲ್ಲ. ಬಸ್ ಸ್ಟ್ಯಾಂಡ್ ಅಂತಲ್ಲ, ಹೊರಗಡೆ ಇರುವ ಅಂಗಡಿಗಳಲ್ಲಿ ಕೋಲ್ಡ್ ಚಾರ್ಜ್ ಗಿಂತ ಎಕ್ಸ್ಟ್ರಾ ಒಂದ್ ರೂಪಾಯಿನೂ ಕೊಡಂಗಿಲ್ಲ. ಅದ್ರ ಏನ್ ಎಂ ಆರ್ ಪಿ ಬರ್ದಿರ್ತಾರೆ ಇಪ್ಪತ್ತು ರೂಪಾಯಿ ಅಂದ್ರೆ ಇಪ್ಪತ್ತು ರೂಪಾಯಿ, ಇಲ್ಲಿ ಇಪ್ಪತ್ತೈದು ತಗೊಳ್ತಾರೆ, ಹೊರಗಡೆ ಇಪ್ಪತ್ತೈದು ತಗೊಳ್ತಾರೆ. ಆ, ಈಗ ನೋಡ್ರಿ, ಇಲ್ಲೊಂದು ಗಂಟೆಗೆ ಒಂದ್ ಇನ್ನೂರು ಜನ ಬಂದು ಹೋಗ್ತಾರೆ. ಹತ್ತು ಜನ ಕೋಲ್ಡ್ ಡ್ರಿಂಕ್ಸ್ ತಗೊಂಡ್ರು ಅವನಿಗೆ ಪುಕ್ಸಟೆ ದುಡ್ಡಾಯ್ತು ಐವತ್ತು ರೂಪಾಯಿ. ಯಾರು ಕೇಳಲ್ಲ. ಇಲ್ಲಿ ಎರಡು ರೂಪಾಯಿ ಅಂತ ಬರ್ದಿರ್ತಾರೆ ಟಾಯ್ಲೆಟ್ಗೆ, ಹತ್ತು ರೂಪಾಯಿ ತಗೊಳ್ತಾರೆ ಲೇಡೀಸ್ ಹತ್ರ. ಈ ಡಿ ಸಿ ಅಧಿಕಾರಿ ಇಲ್ಲೇ ಇದೆ ಮೇಲ್ಗಡೆ, ಅವ್ರಿಗೆ ಏನ್ ಕಣ್ಣೆ ಕಾಣಿಸ, ಅಲ್ಲೊಬ್ಬ ಕೂತಿರ್ತಾನೆ ಟಿ ಸಿ ಅಂತ. ನಾವು ಪ್ರತಿ ಹದಿನೈದು ದಿವಸ ತಿಂಗಳಿಗೆ ಬರ್ತೀವಿ. ನಾವ್ ಇರೋರಿಗೆ ಅಷ್ಟೇ ಸರಿ ಇರ್ತೇವೆ, ಆಮೇಲೆ ಮತ್ತೆ ಹೋಗ್ತಾರೆ. ಮತ್ತೆ ಅದೇ ಇದು. ಆಮೇಲೆ ಇವ್ರದೇ ಒಂದು ಟೀಮ್ ಇರ್ತದೆ, ನಮ್ಮನ್ನ ಎದುರಿಸಕ್ಕಂತೇಳಿ ಒಂದು ಗ್ಯಾಂಗ್ ನಾಗ ಇಟ್ಕೊಂಡಿದ್ದಾರೆ. ಇದು ಬರ್ತಾರೆ ಈಗ ಸ್ವಲ್ಪ ಹೊತ್ತು ಆದ್ಮೇಲೆ ಬರ್ತಾರೆ ನೋಡಿ. ಈಗ ಎಲ್ಲಾ ಕಡೆನೂ ವಸೂಲಿ. ಈಗ ನಮ್ಗೆ ಇವರಿಗೆ ಹಣ ಸಾಕಾಗಿಲ್ಲ ಅಂತ ಲಾಸ್ಟ್ ಟೈಮ್ ಹೇಳಿದ್ವಿ, ಹಣ ಸಾಕಾಗಿಲ್ವಾ ನೀನೇ ಒಂದ್ ಪತ್ರ ಬರ್ದ್ಬಿಟ್ಟು ಡಿ ಸಿ ಕೊಟ್ಟು ಐದು ರೂಪಾಯಿ ಮಾಡಿಸ್ಕೊ, ನಮ್ಗೇನ್ ಬೇಜಾರಿಲ್ಲ, ನೀನೇ ದಂಡ ಕುತ್ಕೊಂಡ್ ಮಾಡಲ್ಲ ಅಂತ. ಅವ್ರ ಏನ್ ಕೊಟ್ಟ ರೇಟ್ ತಗೋ. ಇವನ್ ನೋಡಿ ಇನ್ನೊಬ್ಬ ಕಲಿತಾನೆ, ಇವನು ಮತ್ತೊಬ್ಬ ನೋಡಿ ಅಲ್ಲಿ ಕಲಿತಾನೆ. ಯಾವನೊಬ್ಬ ತಾಲೂಕ್ ಆಫೀಸಲ್ಲಿ ಕೆಲಸ ಮಾಡ್ತಾನೆ, ಬೆಂಗಳೂರು ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಎಕ್ಸ್ಟ್ರಾ ಕೊಟ್ಟಾಗ ನಾನು ನಮ್ಮ ಆಫೀಸಲ್ಲಿ ಕಿತ್ಕೋಬೇಕು ಜನರ ಹತ್ರ. ಇದೇ ನಡೀತಾ ಇರೋದು, ಬರೀ ಜನರ ಹತ್ರ ಲೂಟಿ ಲೂಟಿ ಲೂಟಿ. ಆ ಪಾರ್ಕಿಂಗ್ ಅಲ್ಲೂ ಅಷ್ಟೇ, ಅಲ್ಲೂ ಬಹಳ ಅವ್ಯವಹಾರ ಇದೆ parking K S R T C ಇದ್ರಲ್ಲಿ. ಆ ನಾಲ್ಕು ಅವರ್ ಇಟ್ರೆ ಇಪ್ಪತ್ತು ರೂಪಾಯಿ ತಗೋತಾರಂತೆ, ನಾಲ್ಕು ಅವರ್ ಪಾರ್ಕಿಂಗ್ ನಿಲ್ಸಿದ್ರು. ಯಾರು ಪ್ರಶ್ನೆ ಮಾಡೋದಿಲ್ಲ, ಇವೆಲ್ಲ ದಂಧೆ ಆಗ್ಬಿಟ್ಟಿದೆ. ಪ್ರತಿಯೊಂದ್ ಕಡೆಯಿಂದ ಕಮಿಷನ್ ಹೋಗುತ್ತೆ ಇವರಿಗೆ. ಆ ಇದು ಸೇಲ್ ಮಾಡ್ತಾರಲ್ಲ, ಹರಾಜು ಹೋಗ್ತಾರಲ್ಲ, ಎಲ್ಲ ಕಮಿಷನ್ ಡಿ ಸಿಗಳಿಗೆ, ಡಿಪೋ ಮ್ಯಾನೇಜರ್ಗೆ. ಅವ್ರುಗಳು ಅವ್ರುಗಳು ಅವ್ರ ಫ್ಯಾಮಿಲಿ ಕುಟುಂಬಕ್ಕೆ ಒಳ್ಳೊಳ್ಳೆ ಬಟ್ಟೆ ಹೆಂಗ್ ಕೊಡ್ತಾರೆ ಅಧಿಕಾರಿಗಳಂದ್ರೆ, ಇದೇ ಬಂದಿದೆ ಪುಕ್ಸಟೆ ಹಣದಲ್ಲೇ ಒಳ್ಳೊಳ್ಳೆ ಬಟ್ಟೆ, ಚೈನು, ಕಾರು ಎಲ್ಲ ತಗೊಂಡು ಓಡಾಡೋದು. ಜನ ಎಲ್ಲ ಕೊಟ್ಟು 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 ಬಸ್ಸಲ್ಲಿ ಎಲ್ಲಿ ನಮ್ ಫ್ರೀ ಕೊಡ್ತಾರಂತ ಕಾಯ್ತಾ ಇರ್ತಾರೆ ಜನ ಎಲೆಕ್ಷನ್ ಟೈಮಲ್ಲಿ. ಇದೇ ಆಗಿರೋ ಪರಿಸ್ಥಿತಿ. ಒಂದಕ್ಕೆಲ್ಲ ಫ್ರೀ ಇರುತ್ತೆ, ಟಾಯ್ಲೆಟ್ಗೆ ಅಷ್ಟೇ ಎರಡು ರೂಪಾಯಿ. ಎಲ್ಲಾ ಕಡೆ ಫುಲ್ ಕರ್ನಾಟಕದಲ್ಲಿ K S R T C bus stand ಒಳಗಡೆ ಇದೇ ರೇಟು. ಹಾ, ಅವ್ರು ಕೇಳಿದ್ರಂತ ಕೊಡ್ಬೇಡಿ.
ಅಲ್ರಿ, ಇದು ಹನ್ನೆರಡು ಸಾವಿರ ರೂಪಾಯಿ ಅಲ್ರಿ?
ಆ ಸಾವಿರದ ಇನ್ನೂರು ರೂಪಾಯಿ ರೀ, ಸಾವಿರದ ಇನ್ನೂರು ರೂಪಾಯಿ ಬಂದಿದೆ ನಿಮ್ಮ ಅಕೌಂಟಿಗೆ.
ಇದು ಹನ್ನೆರಡು ಸಾವಿರ ರೂಪಾಯಿ.
ಒಂದಕ್ಕೆ ಫ್ರೀ, ಒಂದಕ್ಕೆ ಫ್ರೀ, ಟಾಯ್ಲೆಟ್ಗೆ ಅಷ್ಟೇ ಎರಡು ರೂಪಾಯಿ. ಅವ್ರು ಕೇಳ್ತಾರಂತ ಕೊಡ್ಬೇಡಿ. ಅವ್ರು ಕೇಳಿದ್ರೆ ಅಲ್ಲಿ ಟಿ ಸಿ ಇರ್ತಾರಲ್ಲ, ಬಾರಪ್ಪ ಕಂಪ್ಲೇಂಟ್ ಮಾಡಿ ಅಂತೇಳಿ ಅಲ್ಲಿ ಅಲ್ಲಿ ಬೋರ್ಡ್ ಇರ್ತದೆ, ತಿಳ್ಕೊಬೇಕು ನೀವು.
ಗೊತ್ತಿಲ್ಲ ಅಣ್ಣ ನಿಮ್ಗೆ.
ಪ್ರಶ್ನೆ ಮಾಡೋದ್ ಕಲಿಬೇಕು ಜನ. ಇಲ್ಲ ಅಂದ್ರೆ ಇಲ್ಲಿ ಹತ್ತು ರೂಪಾಯಿ ತಗೊಳ್ಳೋದ್ರಲ್ಲಿ ಇನ್ನೊಂದ್ ಕಡೆ ಹೋದ್ರೆ ಸಾವಿರ ರೂಪಾಯಿ ಲಂಚ ಕೊಡಿ ಅಂತಾನೆ. ಯಾಕೆ ನಾವು ಪ್ರಶ್ನೆ ಮಾಡಕ್ಕೆ ಇರಲ್ಲ. ಹಾ, ಪ್ರಶ್ನೆ ಮಾಡ್ಬೇಕು. ಇದು ಶೌಚಾಲಯ, ಶೌಚಾಲಯ ಸರ್ಕಾರ ಕಟ್ಟಿಸಿ ಕೊಟ್ಟಿರೋದು, ಅವ್ರು ಬಂಡವಾಳ ಹಾಕಿಲ್ಲ ಇದಕ್ಕೆ. ಇದು ಅವ್ರದಲ್ಲ, ನೀವು ಬರ್ಬೇಡಿ ಅಂತ ಹೇಳಕ್ ಅವ್ರಲ್ಲ, ಅದು ಅವ್ರದಲ್ಲ, ಸ್ವಂತ ಅಲ್ಲ ಇದು.
ಜನ ಪ್ರಶ್ನೆ ಮಾಡೋದ್ ಕಲಿಬೇಕ್ರಿ ಎಲ್ಲಿ ಹೋದ್ರು. ಯಾಕಣ್ಣ ನಿಂಗೆ ಇಷ್ಟು ಕೊಡ್ಬೇಕು, ಯಾಕೆ ಕೊಡ್ಬೇಕಂತ ಪ್ರಶ್ನೆ ಮಾಡೋದ್ ಕಲಿಬೇಕು. ಎಲ್ಲಾ ಸರ್ಕಾರಿ ಕಚೇರಿಯಲ್ಲಿ ಲಂಚ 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 ಕಳ್ಕೊಂಡಿದೆ. ಇನ್ಕ್ಲೂಡಿಂಗ್ ನಾನು ಕೂಡ. ನಮ್ ಜಮೀನ್ ಕೂಡ ನಮ್ಮ ಹೆಸರು ಮಾಡ್ಕೊಳ್ಳಂಗಿಲ್ಲ, ಯಾಕಂದ್ರೆ ಲಂಚ ಕೇಳಿದಾರೆ.
ಹೌದು ಸರ್.
ಆ ಇದೇ ರೀತಿ ಎಷ್ಟೋ ಜನ ರೈತರಿಗೆ ಅವ್ರ ಮನೆ ಈ ಸ್ವತ್ತು ಮಾಡ್ಕೊಳ್ಳೋದಾಗ್ಲಿ, ಜಮೀನ್ ಪತ್ರ ಮಾಡ್ಕೊಳ್ಳೋದಾಗ್ಲಿ, ಮನೆ ಪತ್ರ ಮಾಡ್ಕೊಳ್ಳೋದಾಗ್ಲಿ ಆಗ್ತಾ ಇಲ್ಲ. ಯಾಕಂದ್ರೆ ಲಂಚ ಕೇಳ್ತಾರೆ, ಐವತ್ ಸಾವಿರ ಒಂದ್ ಲಕ್ಷ, ಇಲ್ಲ ಅಂದ್ರೆ ಕೆಲಸನೇ ಮಾಡ್ಕೊಡಲ್ಲ, ಅಲ್ದಾಡಿಸ್ತಾರೆ. ಇದೇ ಬೆಳೀತಾ ಹೋಗ್ತಾ ಇರೋದು. ಸಣ್ಣ ಸಣ್ಣದಿಂದನೇ ಇದ್ ಮಾಡ್ತಾ ಹೋಗ್ಬೇಕು. ನಮ್ಮ ಹತ್ರ ಇನ್ನೂ ನಮ್ ಜೊತೆ ಇನ್ನೂ ಒಂದ್ ನೂರ್ ಜನ ಬಂದ್ರ ಜನ, ನಾವು ದೊಡ್ಡದು ಕಳ್ಳರುಗಳನ್ನ ಹಿಡಿಬೋದು. ನಮ್ಮ ಹತ್ರ ಜನ ಕಮ್ಮಿ ಇದಾರೆ, ಒಳ್ಳೆ ಕೆಲ್ಸಕ್ಕೆ ಯಾರು ಬರಲ್ಲ. ಅದೇ ಬೇರೆ ಯಾರೋ ಬನ್ನಿ, ಜೈಕಾರ ಕೂಗ್ರಿ ಊಟ ಸಿಗ್ತೀವಿ ಅಂದ್ರೆ ಎಲ್ಲ ಬರ್ತಾರೆ. ಒಳ್ಳೆ ಕೆಲ್ಸಕ್ಕೆ ಬನ್ನಿ ಅಂದ್ರೆ ಯಾರು ಬರಲ್ಲ. ಏ ನಮ್ಗೇನ್ ಬಿಡೋ, ಎಲ್ಲರಿಗಾಗಿ ನಮ್ಗೆ, ಎಲ್ಲರಿಗಾಗಿ ನಮ್ಗೆ ಅನ್ಕೊಂಡೆ ಜನ ಇರೋದು. ಒಂದಕ್ಕೆಲ್ಲ ಫ್ರೀ ಹಣ ಕೊಡ್ಬೇಡಿ ದುಡ್ಡು. ದುಡ್ಡು ಜಾಸ್ತಿ ಇತ್ತಂದ್ರೆ ಹಾ ನೀವ್ ಕೇಳ್ಬೇಕು, ಪ್ರಶ್ನೆ ಮಾಡ್ಬೇಕು. ಅಲ್ಲಿ ಬರ್ದಿಲ್ಲ ಅಲ್ಲಿ.
ಮೊನ್ನೆ ಎಲ್ಲ ಬಂದಾಗ
ಹಾ ನೀವು ಅಲ್ಲಿ ಟಿ ಸಿ ಕಂಪ್ಲೇಂಟ್ ಮಾಡ್ತೀನಿ ಬಾರಪ್ಪ ಅನ್ಬೇಕು. ಸಂತೋಷ ರೇ, ಇಲ್ಲೇ ನಿಂತ್ಕೊಳ್ಳಿ, ಸ್ಮೆಲ್ ಆಗ್ಲಿಲ್ಲ ಅಂದ್ರೆ ಇಲ್ಲೇ ನಿಂತ್ಕೊಳ್ಳಿ, ಎಲ್ಲಿ ನಿಂತ್ಕೊಳ್ಳಿ. ಈಗ ಸ್ವಲ್ಪ ಹೊತ್ತಾದ್ರೆ ಅವ್ನು ಎದ್ದೇ ಹೋಯ್ತಾನೆ. ಈಗ ಅಲ್ಲಿ ಕೂತಿದ್ದೆಲ್ಲ ದುಡ್ಡು ತಗೊಳಕ್ಕೆ ಸ್ವಲ್ಪ ಹೊತ್ತಾದ್ರೆ ಎದ್ದೋಯ್ತಾನೆ. ಲಾಸ್ಟ್ ಟೈಮ್ ನಾವು ಹೀಗೆ ಕಾರ್ಯಕ್ರಮ ಮಾಡಿದಾಗ ಎದ್ದೇ ಹೋಗ್ಬಿಟ್ಟ. ಆ ಒಂದಕ್ಕೆ ಫ್ರೀ, ಒಂದಕ್ಕೆ ಫ್ರೀ ಹಣ, ದುಡ್ಡು ಕೊಡ್ಬೇಡ್ರಿ.
ಬೋರ್ಡ್ ನೋಡ್ರಿ ಅಲ್ಲಿ.
ಒಂದಕ್ಕೆ ಹೋದ್ರೆ ಫ್ರೀ. ಹಂಗಿದ್ರೆ ನೀವು ಟಾಯ್ಲೆಟ್ ಹೋದ್ರೆ ಎರಡ್ ರೂಪಾಯಿ ಇರ್ತದೆ. ಒಂದ್ ಒಂದ್ ರೂಪಾಯಿ ಕೊಡ್ರಿ ಏನೋ ಬಿಡಿ, ಹಂಗಂತ ಬಿಟ್ಟು ಹತ್ತತ್ತು ರೂಪಾಯಿ ಯಾಕೆ ಕೊಡ್ತೀರಾ? ಏನ್ ಮಾಡಿದ್ರು ಬದಲಾಯಿಸಕ್ ಆಗಲ್ಲ ಬಿಡ್ರಿ. ನಾವ್ ಇರೋರಿಗೆ ಹಿಂಗೆ, ನಾವ್ ಹೋದ್ಮೇಲೆ ಮತ್ತೆ ಹಂಗೆ ಅಲ್ಲ. ಆ ಅಕ್ಕ ಇತ್ತಲ್ಲ, ಎಲ್ಲಿ ಹೋಯ್ತು ಅಕ್ಕ? ಮನೆ ಹೋದ್ರ? ಅಕ್ಕ ಹೇಳಿದ್ವಿ, ಮತ್ತೆ ಅದೇ ರೀತಿ, ಮತ್ತೆ ಅದೇ ಕಂಪ್ಲೇಂಟ್, ಮತ್ತೆ ಅದೇ ಕಂಪ್ಲೇಂಟ್. ಹಾ ನೀವೇನ್ ಗ್ಲಾಸ್ ತಗೊಂಡು ಇಲ್ಲಿ ಬಂದಿದ್ರಲ್ಲ?
ನಿಮಗೆ ಅಕ್ಕಂಗು ಹೇಳಿದ್ವಿ ಲಾಸ್ಟ್ ಟೈಮ್, ನಿಮ್ಗೆ ರೇಟ್ ಸಾಕಾಗ್ತಿಲ್ವಾ, ಇಲ್ಲಿ ಕೂತ್ಕೊಳ್ಳಿ, ಒಂದ್ ಪತ್ರ ಬರ್ದ್ಕೊಡಿ, ಡಿ ಸಿ ಬರ್ದ್ಕೊಡಿ ಸರ್, ಐದ್ ರೂಪಾಯಿ ಮಾಡಿ, ಇಲ್ಲ ಮೂತ್ರ ವಿಸರ್ಜನೆ ಒಂದ್ ರೂಪಾಯಿ ಮಾಡ್ರಿ, ಇದಕ್ಕೆ ಎರಡ್ ರೂಪಾಯಿ ಇರ್ಲಿ ಅಂತ ಅಲ್ವಾ?
ಅವ್ರು ಹೊರಗ್ ಹೋಗ್ತಾರೆ ಇಲ್ಲ.
ಇಲ್ಲ ಅಕ್ಕ ಬರ್ಲಿ, ಅಕ್ಕ ಬರ್ತದೆ. ಅಕ್ಕ ಹೇಳಿ ಲಾಸ್ಟ್ ಟೈಮ್ ಇಲ್ಲ ಅಣ್ಣ ಇಲ್ಲ ಅಣ್ಣ ಅಂತ ಮತ್ತೆ ಹತ್ತು ರೂಪಾಯಿ ತಗೋತಾರೆ ಅಂತ ಮತ್ತೆ ಕಂಪ್ಲೇಂಟ್.
ಅಣ್ಣ ಬಂದಿದ್ದಾನ? ಬಂದಿದ್ದಪ್ಪ ಅಂದ್ರೆ ಏನ್ ಮಾಡ್ತಾ ಇದ್ದ?
ನಾವು ಒಂದು ಹೋರಾಟ ಮಾಡ್ಬೇಕು, ಯಾವ ರೀತಿ ಗೊತ್ತೇನ್ರಿ ಸಮೀರ್ ಸರ್? ಒಂದು ಹೋರಾಟ ಮಾಡ್ಬೇಕು ಹೆಂಗ್ ಗೊತ್ತಾ? ಪ್ರತಿ ಒಂದು ಸರ್ಕಾರಿ ಕಚೇರಿಯಲ್ಲಿರುವ S D A, F D A, ಗುಮಾಸ್ತ ಅಧಿಕಾರಿ ಎಲ್ಲರ ಮನೆ ರೇಡ್ ಆಗ್ಬೇಕು ಒಂದ್ಸಲ. ಆವಾಗ ಈ ವ್ಯವಸ್ಥೆ ಬದಲಾಗಲ್ಲ, ಅಲ್ಲಿವರೆಗೆ ಬದಲಾಗಲ್ಲ. ಲೋಕಾಯುಕ್ತಕ್ಕೆ ಇವರ ಆಸ್ತಿ ಘೋಷಣೆ ಮಾಡಿ ಅಂತ ನಾವೊಂದು ಮನವಿ ಕೊಟ್ಟಿದ್ವಲ್ಲ, ಲೋಕಾಯುಕ್ತರು ಕೊಟ್ಟಿದ್ರಂತ, ಏನ್ ಮಾಡಿದ್ರು? ಆಸ್ತಿ ಘೋಷಣೆ ಮಾಡಿದ್ರು ಬಿಟ್ಟಿದ್ರು ಏನು ಗೊತ್ತಾಗಲ್ಲ. ಒಂದ್ಸಲ ರೈಡ್ ಮಾಡ್ಬೇಕು ಎಲ್ಲ ಗೌರ್ಮೆಂಟ್ ಕಚೇರಿ ಅಧಿಕಾರಿಗಳ ಮೇಲೆ.
ಯಾರು ಮಾಡ್ತಾರೆ?
ಹ್ಮ್ ಹೌದೌದು ಹ್ಮ್
ಗೌರ್ಮೆಂಟ್ ಯಾವುದೇ ಅಂದ್ಮೇಲೆ ಯಾವುದೇ ಆದ್ರೂ ಮಾಡ್ತಾರೆ. ಅದು ನಮ್ ಗೌರ್ಮೆಂಟ್ ಏನಾದ್ರು ಬಂದ್ರೆ ನಾವ್ ಮಾಡ್ಬೋದು.
ಹೌದು.
ಇಲ್ಲಿ ಒಂದ್ ಬರ್ಸ್ಬೇಕ್ರಿ, ಇಲ್ಲ ದೊಡ್ಡದಾಗಿ ಈ ನಂಬರ್ ಹಂಗೆ ಬರೆದ್ರೆ ಅಳಿಸ್ತಾರೆ ಇವ್ರು.
ಹ್ಮ್
ಇಲ್ಲಿ ದೊಡ್ಡದಾಗಿ ಒಂದ್ಸತಿ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ದೊಡ್ಡದಾಗಿ ಬರ್ಸ್ಬಿಡ್ಬೇಕು.
ಹೌದು, ಅಲ್ಲಿಗೆ ಮೇಲ್ ಕಾಣಿಸಲ್ಲ, ಇಲ್ಲಿಗೆ ಬರ್ಸ್ಬೇಕು ಇ ಐ ಟಿಗೆ. ಇದು ಅಲ್ಲ ಹಾಕೋದ್ ನೋಡ್ರಿ, ಜನ ತಲೆ ಎತ್ತಿ ಎಲ್ಲಿ ನೋಡ್ತಾರೆ?
ಹಾ, ಕ- ಬರ್ಸ್ಬೇಕು ಬರ್ಸ್ಬೇಕು. ಇಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ನಂಬರ್ ಗಿಂಬರ್ ಇದೆ ಅದಕ್ಕೆ ಇದು ಮೇಲಿದ್ರೆ ಏನು ಮಾಡಲ್ಲ, ಕೆಳಗಡೆ ಇದ್ರೆ ಇದು ಹೊಡಿತಾರೆ.
ಹಾ ಹ್ಮ್
ಏ ನಮ್ಗ್ ಗೊತ್ತಿಲ್ಲ ಯಾರು ಮಾಡಿದಾರೆ ಅಂತಾರೆ.
ಹ್ಮ್ ಹ್ಮ್
ನಾನು ಎರಡ್ ಮೂರ್ ಸತಿ ಬರ್ದೋಗಿದೆ ನಂಬರ್ ನಂದು.
ಹಾ
ಮಾರನೇ ದಿನ ಬಂದೋದ್ರೆ ಕೊನೆ ನಾಲ್ಕ್ ನಂಬರ್ ಅಳ್ಸಿರ್ತಾರೆ.
ರೀಸಸ್ ಫ್ರೀ ಅಣ್ಣ, ಇನ್ನು ಕಾಸು ಕೇಳಿದ್ರೆ ಟಿ ಸಿ ಹೇಳ್ತೀನಿ ಅಂತ ಹೇಳ್ಬೇಕು ನೀವು. ಪ್ರಶ್ನೆ ಮಾಡೋದ್ ಕಲಿಬೇಕು ಜನ. ಜನ ಎಲ್ಲರೂ ಪ್ರಶ್ನೆ ಮಾಡಲ್ಲ, ಎಲ್ಲರೂ ಲಂಚ ಕೇಳೋರು ಇದ್ದೇ ಇರ್ತಾರೆ, ಎಕ್ಸ್ಟ್ರಾ ದುಡ್ಡು ಕೇಳೋರು, ಲಂಚ ತಗೊಳ್ಳೋರು.